After discount 2800 ಅಂತೆ ನೋಡಿ. 1200.
Two side.
ಓ ವಾವ್, ಇದು 2000 ರಾಧಾಕೃಷ್ಣದು. After discount 2000 rupees. ಓ super, ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್. ಇದೆಲ್ಲ 800 ರೂಪಾಯಿ ಅಂತೆ. ಬರೀ 5000 rupees, 15 only. ಇದು ಅಷ್ಟೇ ಸೇಮ್ 15. ಓಕೆ ನೋಡಿ, ಇದೆಲ್ಲ 15, 2200 ರೂಪಾಯಿಗೆ ಜೋಡಿ.
3 ಕೊಡ್ತೀನಿ.
3000 ರೇಂಜ್ಗೆ ಇದು ಕೊಡ್ತಾ ಇದ್ದೀರಾ. ವಾಷಬಲ್, ಹ್ಯಾಂಡ್ ಮೇಡ್ ಮತ್ತೆ ಲೈಫ್ ಟೈಮ್ ಅಂತೆ. ಚಿಕ್ಕದು ಒಂದೂವರೆನಾ? ಅದ್ರಲ್ಲಿ ಚಿಕ್ಕದು ಇದೆಯಂತೆ ನೋಡಿ, ಬರೀ 1500.
ಚೇತಕ್
ಸೂಪರ್ ನೋಡಿ, ಇದೆಲ್ಲ 2000 ಅಂತೆ.
ಗೊಂಬೆಗಳು ತಗೊಂಡು
ಇದು ಪಿಕ್ ಎನಿ ಒನ್ 500. ನೀವು ಜೋಡಿ 2000, only 1200 rupees, only 2000 rupees.
after discount life time 150 kg capacity.
Full weight ಇದೆ ವುಡನ್ದು. 800 ರೂಪಾಯಿ ಯಾರು ಕೊಡಲ್ಲ friends. After discount 2800 ಅಂತೆ. ಬರೀ 3000. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಓಕೆ, ಪೇರು 2500ಗೆ ಕೊಡ್ತಾರಂತೆ.
ಅದು ಕೊಡ್ತೀನಿ, ಎಲಿಫೆಂಟು ಕೊಡ್ತೀನಿ.
4000 ಇರೋದು.
2
ಎಲಿಫೆಂಟ್ ಡಿಸೈನ್ ಇರೋದು ಕೂಡ ಸೇಮು 4 2 5ಗೆ ಕೊಡ್ತಾರಂತೆ.
2 5 ಕೊಡ್ತೀನಿ. 3 5 ಹೇಳಿ.
ಇದೆಲ್ಲ 3500?
ಹಾಂ, 3 5
Okay, after discount 2000 only. Oh super.
4 ಕೊಡ್ತೀನಿ.
ಇದು 1 ತಗೊಂಡ್ರೆ 400 ರೂಪಾಯಿ ಅಂತೆ, ಮೂರು ತೊಗೊಂಡ್ರೆ 1000 ರುಪೀಸು.
ಎಲ್ಲ ಜೋಧ್ಪುರ್ ರಾಜಸ್ಥಾನ.
2200 ರೂಪಾಯಿಗೆ ಜೋಡಿ. ಸೂಪರು.
200 ಆಗಬೇಕು.
Outdoor indoor. Okay, 1400 only.
1400 ಕೊಡ್ತೀನಿ After discount.
25, after discount 2500 only. ಇದೆಲ್ಲ 2500.
2 2 5.
So ತುಂಬ ವೆರೈಟೀಸ್ ಇದೆ. ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ಕೊಡ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ನಿಮಗೆ ಆನ್ಲೈನ್ ಶಾಪಿಂಗ್ ಮಾಡ್ಬೋದು.
ಅದು ನೋಡಿ, ಡಿಸ್ಕೌಂಟ್ ಆದ್ಮೇಲೆ metal
ಸೂಪರು, ಬರೀ 2500. ಎಲ್ಲ ಮೆಟಲ್ ಐಟಮು ಫ್ರೆಂಡ್ಸ್ ಇದು. ಸೂಪರ್ ಆಗಿದೆ.
life time
After discount 2000 rupees only.
100.
1200.
Two side.
Oh wow, 1200 ಅಂತ ಫ್ರೆಂಡ್ಸ್ ಇದು.
Radhakrishna, Radhakrishna.
ಇದು 2000 ರಾಧಾಕೃಷ್ಣದು, ಬರೀ 2000. ಸರ್, ಇದು ವಾಚ್ ಎಷ್ಟು? After discount 2000 rupees.
ಇದು ಹಾಂ 2 sir.
Elephant stool last price 800 rupees ಅಂತೆ ನೋಡಿ. ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್. ಇದೆಲ್ಲ 800 ರೂಪಾಯಿ ಅಂತೆ. ಸೊ ನೋಡಿ, ಫುಲ್ಲು ದೊಡ್ಡದಿದೆ. ಬರೀ 5000 rupees after discount. 15 only, 1500 ಇದು ಆಫ್ಟರ್ ಡಿಸ್ಕೌಂಟು.
ಇದು ಬರುತ್ತೆ, ಇದು ಬರುತ್ತೆ.
ಇದು ಅಷ್ಟೇ ಸೇಮ್ 15. ಓಕೆ ನೋಡಿ, ಇದೆಲ್ಲ 15, 1500 only.
ಹಿಂಗೆ ಬರುತ್ತೆ.
Back side candle option ಇದು.
candle ಇಟ್ಕೊಬೋದು.
ಓಕೆ, 2200 ರೂಪಾಯಿಗೆ ಜೋಡಿ.
2200 ರೂಪಾಯಿ ಜೋಡಿ ಕೊಡ್ತೀನಿ. ರೇಂಜ್ಗೆ ಬಿಗ್ ಬೈಕ್ ಕೊಡ್ತೀನಿ.
3000, 3000 ರೇಂಜ್ಗೆ ಇದು ಕೊಡ್ತಾ ಇದ್ದೀರಾ.
Washable, handmade, life time.
Washable, ಹ್ಯಾಂಡ್ ಮೇಡ್ ಮತ್ತು ಲೈಫ್ ಟೈಮ್ ಅಂತೆ. ಸೂಪರು. ಚಿಕ್ಕದು ಒಂದೂವರೆನಾ? ಅದ್ರಲ್ಲಿ ಚಿಕ್ಕದು ಇದೆಯಂತೆ ನೋಡಿ, ಬರೀ 1500.
Chetak ವಿಸ್ಪ.
ಇದು 2000ನಾ? ಸೂಪರು ನೋಡಿ, ಇದೆಲ್ಲ 2000 ಅಂತೆ.
ಗೊಂಬೆಗಳು.
ಇದು ಫ್ರೀ ಹೋಮ್ ಡೆಲಿವರಿ ಅಂತೆ. ಇದು ಪಿಕ್ ಎನಿ ಒನ್ 500. ನೀವು ಜಾಸ್ತಿ ತೊಗೊಂಡ್ರೆ ಇನ್ನೂ ಒಂದು ಸ್ವಲ್ಪ 100 ರುಪೀಸ್ ಕಡಿಮೆ ಆಗತ್ತಂತೆ. ಇದೆಲ್ಲ ನೋಡಿ, pick any one 500 only.
500, 500.
Colours ಕೂಡ ಸಿಗುತ್ತೆ ನಿಮಗೆ. ಬೇರೆ ಪೀಸಸ್ ಬೇಕು ಅಂದರೂ ಕೂಡ ಫೋಟೋಸ್ ಕಳ್ಸಿಕೊಡ್ತಾರೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಳ್ಸಿದ್ರೆ ವಾಟ್ಸಪ್ಪಲ್ಲಿ, ಸೊ ಫೋಟೋಸ್ ಕೂಡ ಕಳ್ಸಿಕೊಡ್ತಾರೆ. ಇದೆಲ್ಲ 500 ಓನ್ಲಿ. ತುಂಬಾ ಚೆನ್ನಾಗಿದೆ ಆಂಟಿಕ್ ಐಟಮು. 2500.
ಇದೆಲ್ಲ 5 ಆಗುತ್ತೆ.
ಇದು 2500 ವಿತ್ ಲೈಟ್ ಇದೆಯಂತೆ ಇದು.
Light.
So 2500, super. Pair 2000, single piece 1000 rupees.
ಅದು ಇದೆ 1.5 ಕೊಡ್ತೀನಿ.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು. 1500. Super, only 1200 rupees after discount.
after discount
ಇದು ಆಫ್ಟರ್ ಡಿಸ್ಕೌಂಟು 1400 rupees.
2000 ಕೊಡ್ತೀನಿ.
2000 last after discount.